ವಂದೇ ವಂದ್ಯಂ ವಿಧಿ ಶಿವಮಹೇಂದ್ರಾದಿವೃಂದಾರಕೇಂದ್ರೈಃ ವ್ಯಕ್ತಂ ವ್ಯಾಪ್ತಂ ಸ್ವಗುಣಗಣತೋ ದೇಶತಃ ಕಾಲತಶ್ಚ ಧೂತಾವದ್ಯಂ ಸುಖಚಿತಿಮಯೈರ್ಮಂಗಲೈರ್ಯುಕ್ತಮಂಗೈಃ ಸಾನಾಥ್ಯನ್ನೋ ವಿದದದಧಿಕಂ ಬ್ರಹ್ಮನಾರಾಯಣಾಖ್ಯಂ ಭೂಷಾರತ್ನಂ ಭುವನವಲಯಸ್ಯಾಖಿಲಾಶ್ಚರ್ಯರತ್ನಂ ಲೀಲಾರತ್ನಂ ಜಲಧಿ ದುಹಿತುರ್ದೇವತಾ ಮೌಳಿರತ್ನಂ ಚಿಂತಾರತ್ನಂ ಜಗತಿ ಭಜತಾಂ ಸತ್ಸರೋಜದ್ಯುರತ್ನಂ ಕೌಸಲ್ಯಾಯ ಲಸತು ಮಮ ಹೃನ್ಮಂಡಲೇ ಪುತ್ರರತ್ನಂ ಮಹಾವ್ಯಾಕರಣಾಂಬೋಧಿಮಂಥಮಾನಸಮಂದರಂ ಕವಯಂತಂ ರಾಮಕೀರ್ತ್ಯಾ ಹನುಮಂತಮುಪಾಸ್ಮಹೇ. ಸುವರ್ಣಾನಾಂ ಸುವಂತೆ ಮಾಡಿ ಅತ್ಯಂತ ಭಗವಂತನ ಸೇವೆ ಮಾಡುವ ಬಯಕೆಗೆ ಬಂದು ನಿಂತಿದ್ದ ಕಥೆಯನ್ನು ನಾವು ನೋಡಿದ್ವಿ. ಅಂದ್ರೆ ಅದರ ವರ್ಣನೆಯನ್ನು ಮಾಡಿದ್ರು, ಹೇಗೆ ಅವನು ಬಂದ. ಆಜಾನುತಃ ಸ್ವರ್ಣ, ಕಾಲಿನಿಂದ ಜಾನುವಿನ ತನಕ ಸ್ವರ್ಣ ಬಣ್ಣ, ಅಲ್ಲಿಂದ ನಾಭಿಯ ತನಕ ಹರಿದ್ವರ್ಣ.
ಅಲ್ಲಿಂದ ಮೇಲೆ ಕೆಂಪು, ಅಲ್ಲಿಂದ ಕಂಠದ ತನಕ ಹಸಿರು, ಮುಂದೆ ಮೇಲೆ ತಲೆ ಕೂದಲು ಪೂರ್ತಿ ಕಪ್ಪು ಅನ್ನುವ ಈ ವರ್ಣನೆ ಇದು ತಂತ್ರಸಾರ ಸಂಗ್ರಹದಲ್ಲಿ ಆಚಾರ್ಯರು ಕೊಟ್ಟ ಗರುಡನ ವಿಶೇಷವಾದ ವರ್ಣನೆ. ಇಂತಹ ಗರುಡ ರಾಮನ ಸೇವೆಗಾಗಿ ತನ್ನ ರೆಕ್ಕೆಯನ್ನು ಬೀಸಿದ. ಜಯರಾಮ ಜಯರಾಮ ಅಂತ ಆ ಗರುಡ ಭಗವಂತನ ನಾಮಸ್ಮರಣೆ ಮಾಡಿಕೊಂಡು, ಅಂದ್ರೆ ಅವನನ್ನು ರಾಮನನ್ನು ಎಬ್ಬಿಸ್ಲಿಕ್ಕೆ ಗರುಡ ಬೇಕಾಗ್ಲಿಲ್ಲ. ಯಾಕಂದ್ರೆ ಅವನು ಅಮೃತಕ್ಕೆ ಅಮೃತಾಶನಃ, ಅವನು ಸ್ವತಃ ಅಮೃತ ಸ್ವರೂಪ ಅವನು. ಹಾಗಾಗಿ ಎಲ್ಲ ಕಪಿಗಳು ಗರುಡನ ಬೀಸುವಿಕೆಯಿಂದ ಎಚ್ಚರಗೊಂಡೊಡನೆ ರಾಮನಿಗೆ ಜಯವಾಗಲಿ ಅಂತ ಗಟ್ಟಿಯಾಗಿ ಹೇಳಿಕೊಳ್ಳುತ್ತಾ ಗರುಡ ಧ್ವಜನಾದ ರಾಮಚಂದ್ರನನ್ನು ಗರುಡ ಸೇರಿ ಗರುಡನೂ ಸೇರಿ ಎಲ್ಲ ಕಪಿಗಳು ನಮಿಸಿದವು ಅನ್ನೋದನ್ನು ನಾವು ನೋಡಿದ್ವಿ ಹಿಂದೆ. ಮುಂದೆ ಇಪ್ಪತ್ತೊಂದನೆಯ ಪದ್ಯದಲ್ಲಿ ಕಾಲಿತಾ ಕಾದ್ರವೇಯಾಸ್ತೆ ಪಕ್ಷವಾತೇನ ಪಕ್ಷಿಣ ತದ್ದರ್ಶನ ಸ್ಪರ್ಶನಾಭ್ಯಾಂ ವಾನರಾ ಬಲಿನೋ ಭವನ್. ಕಾದ್ರವೇಯಾಹ, ಕಾದ್ರವೇಯಾಹ ಅಂದ್ರೆ ಆ ನಾಗಗಳಲ್ಲಿ ಒಂದು ವಿಶಿಷ್ಟವಾದ ಪ್ರಭೇದ, ಕದ್ರುವಿನ ಮಕ್ಕಳು ಅಂತ ಅರ್ಥ. ಸರ್ಪಗಳೆಲ್ಲವೂ ಕೂಡ ಕಾಲಿತಾಹ, ಓಡಿಸಲ್ಪಟ್ಟವು, ದ್ರಾವಿತಾಹ. ಕಥಂ ಪಕ್ಷವಾತೇನ, ತನ್ನ ದೀರ್ಘವಾದ ರೆಕ್ಕೆಯ ಬೀಸುವಿಕೆಯಿಂದಲೇನೆ ಎಲ್ಲ ಕಪಿಗಳನ್ನು ಕೂಡ ದೂರಕ್ಕೋಡಿಸಿದ. ತದ್ದರ್ಶನ ಸ್ಪರ್ಶನಾಭ್ಯಾಂ ವಾನರಾಹ ಬಲಿನೋ ಭವನ್. ಗರುಡನನ್ನು ನೋಡಿದ ತಕ್ಷಣ ಇನ್ನು ಗರುಡನ ಬೀಸಿದ ಗಾಳಿಯ ಸ್ಪರ್ಶದಿಂದಾಗಿ ಎಲ್ಲರಿಗೂ ಅತ್ಯಂತ ಹೆಚ್ಚಿನ ಬಲ ಬಂತು. ಎಲ್ಲರೂ ಬಲಿನೋ ಭವನ್, ಎಲ್ಲರೂ ಕೂಡ ಅತ್ಯಂತ ಬಲಿಷ್ಠರಾದರು. ಯಾಕಂದ್ರೆ ಗರುಡನ ದರ್ಶನವೂ ಕೂಡ ವಿಷದ ಬಾಧೆಗೆ ಒಳಗಾದವನಿಗೆ ಫಲವನ್ನು ನೀಡುತ್ತೆ. ಇನ್ನು ಗರುಡನ ಸ್ಪರ್ಶ, ಆ ಗಾಳಿಯ ಸ್ಪರ್ಶ ಅಂತೂ ಕೇಳುವುದೇ ಬೇಡ. ಶುಶ್ರೂಷಾಂ, ಸುಧಾ ಅವರು ಹೇಳಿ, ಶುಶ್ರೂಷಾಂ ಗರುಡ ಕೃತ್ವಾ
ಶುಶ್ರೂಷಾಂ ಗರುಡಃ ಕೃತ್ವಾ ಶುಶ್ರೂಷಾಂ ಗರುಡಃ ಕೃತ್ವಾ
ರಾಮಮಾಮಂತ್ರಯಾತವಾನ್
ರಾಮಮಾಮಂತ್ರ್ಯ ಯಾತವಾನ್ ರಾಮಮಾಮಂತ್ರ್ಯ ಯಾತವಾನ್
ಸಾಲಶೈಲಶಿಲಾಹಸ್ತಾಃ
ಸಾಲಶೈಲಶಿಲಾಹಸ್ತಾಃ ಸಾಲಶೈಲಶಿಲಾಹಸ್ತಾಃ
ಉದಗರ್ಜನ್ ಪ್ಲವಂಗಮಾಃ.
ಉದಗರ್ಜನ್ ಪ್ಲವಂಗಮಾಃ ಉದಗರ್ಜನ್ ಪ್ಲವಂಗಮಾಃ.
ಗರುಡ ರಾಮಂ ಸುಶ್ ಶುಶ್ರೂಷಾಂ ಕೃತ್ವ ಆಮಂತ್ರ್ಯ ಚ ಯಾತವಾನ್ ಸಾಲಶೈಲಶಿಲಾಹಸ್ತಾಃ ಪ್ಲವಂಗಮಾಹ ಉದಗರ್ಜನ್. ಗರುಡನು ಶ್ರೀರಾಮನ ಶುಶ್ರೂಷೆಯನ್ನು ಮಾಡಿ ಶ್ರೀರಾಮನನ್ನು ಆಮಂತ್ರ್ಯ ಅಂದ್ರೆ ಹೋಗಿ ಬರ್ತೇನೆ ಅಂತ ಕೇಳಿಕೊಂಡು ಅಂತ ಅರ್ಥ. ಆಮಂತ್ರ್ಯ ಅಂದ್ರೆ ಆಪೃಚ್ಛ್ಯ, ನಾವು ಹೋಗಿ ಬರ್ತೇನೆ, ನನಗೆ ಪರ್ಮಿಷನ್ ಕೊಡಿ, ನನಗೆ ಹೊರಡುವುದಕ್ಕೆ ಅನುಮತಿ ಕೊಡಿ ಅಂತ ಕೇಳುವುದನ್ನ ಆಮಂತ್ರ್ಯ ಅಂದ್ರೆ ವಿಶೇಷವಾದ ಒಪ್ಪಿಗೆಯನ್ನ ಪಡೆದು ಯಾತವಾನ್ ಹೊರಟ. ಸಾಲ ಮರದ ತುಂಡು, ಶೈಲ ಬಂಡೆ ಅಥವಾ ದೊಡ್ಡ ಬೆಟ್ಟ, ಶಿಲ ಬಂಡೆಯ ತುಂಡು, ಇವುಗಳನ್ನ ಹಸ್ತಾಹ ಕೈಯಲ್ಲಿ ಹಿಡಿದವರಾಗಿ ಪ್ಲವಂಗಮಾಹ ಆಕಾಶದ ಮಾರ್ಗವಾಗಿಯೇ ಹೆಚ್ಚು ಮರಗಳಿಂದ ಮರಕ್ಕೆ ಹಾರುವ ಕಪಿಗಳ ಗುಂಪು ಉದಗರ್ಜನ್ ಜೋರಾಗಿ ಘರ್ಜಿಸಿದವು. ಅಂದ್ರೆ ಘರ್ಜನೆಯ ಹಿಂದೆ ರಾಮಚಂದ್ರನ ಗೆಲುವಿನ ಬಯಕೆ ಸ್ಪಷ್ಟವಾಗಿ ಕಾಣ್ತಾ ಇತ್ತು. ಹಾಗಾಗಿ ಗರುಡನು ರಾಮಚಂದ್ರನ ಸೇವೆಯನ್ನ ಮಾಡಿ ರಾಮನ ಹತ್ರ ಹೋಗಿ ಬರ್ತೇನೆ ಅಂತ ಮಾತು ತೆಗೆದುಕೊಂಡು ಹೊರಟ. ಉಳಿದಂತೆ ಕಪಿಗಳೆಲ್ಲವೂ ಯಥಾ ಪ್ರಕಾರವಾಗಿ ಮೊದಲಿನಂತೆ ಸಾಲ ಶೈಲ ಶಿಲೆಗಳನ್ನ ಹಸ್ತದಲ್ಲಿ ಹೊತ್ತು ಜೋರಾಗಿ ಶತ್ರುಗಳ ಎದೆಯನ್ನು ನಡುಗಿಸುವಂತೆ ಗುಡುಗಿದವು. ನಾವು ಆ ಹಿಂದಿನ ಹದಿನೆಂಟನೇ ಶ್ಲೋಕದಿಂದಲೇನೆ ಪದ ಪರಿಚಯವನ್ನು ನೋಡ್ಲಿಕ್ಕೆ ಒಂದು ಬಾಕಿ ಇತ್ತು ಅಲ್ವಾ, ಅದನ್ನೊಂದು ನೋಡ್ಬಿಡೋಣ. ನೀಲಕೇಶಃ ಪುಲ್ಲಿಂಗ ಪ್ರಥಮ ಏಕ, ಲಸನ್ ಶತ್ರು ಪ್ರತ್ಯಯಾಂತವಾದ ಶಬ್ದ. ಮಾಲ್ಯ ಮಾಲ್ಯ ಅದು ಒಂದೇ ಶಬ್ದ, ಸಾರಿ ಲಸನ್ ಮಾಲ್ಯ ಒಂದೇ ಶಬ್ದ, ನಾನು ಲಸನ್ ಅಂತ ಬಿಡಿಸ್ಕೊಂಡೆ. ಲಸನ್ ಮಾಲ್ಯ ಹೊಳೆಯುವ ಮಾಲೆಯನ್ನು ಹಾಕಿಕೊಂಡವನು, ಹೊತ್ತವನು. ಮಾಲೆಯನ್ನ ಶೋಭೆಗೊಳಿಸುವ ಗುಣವಂತಿಕೆಯಿಂದ ಕೂಡಿದ ಗರುಡನ ಬಗ್ಗೆ ವರ್ಣನೆ ಮಾಡ್ತಾ ಲಸನ್ಮಾಲ್ಯ ಪುಲ್ಲಿಂಗ ಪ್ರಥಮ ಏಕ ಅಕಾರ ಅಂತ. ಚಾರು ಚಂದನ ಚರ್ಚಿತ ಮತ್ತೆ ಪುಲ್ಲಿಂಗ ಪ್ರಥಮ ಏಕ. ಲಸತ್ ಮಾಲ್ಯಂ ಯಸ್ಯ ಸಹ ಲಸನ್ಮಾಲ್ಯ. ಆಮೇಲೆ ಚಾರು ಚಂದನಂ, ಚಾರು ಚ ತತ್ ಚಂದನಂಚ ಚಾರು ಚಂದನಂ, ಚಾರು ಚಂದನೇನ ಚರ್ಚಿತಃ ಚಾರು ಚಂದನ ಚರ್ಚಿತಃ. ಅಷ್ಟಭಿಃ ತೃತೀಯ ತೃತೀಯ ಬಹು ಭೋಗಿಭಿಃ ತೃತೀಯ ಬಹು ಈಕ ಅಂದ್ರೆ ನಕಾರ ಅಂತ ಆಗುತ್ತೆ. ಭೋಗಿ ಭೋಗಿನೌ ಭೋಗಿನಃ ಭೋಗಿನಃ ಭೋಗಿಷು ಅಥವಾ ಭೋಗಿಭಿಹಿ. ಪುಷ್ಟೈಹಿ ತೃತೀಯ ಬಹು ಭೂಷಿತಃ ಕ್ತಪ್ರತ್ಯಂತ ಶಬ್ದ ಪುಲ್ಲಿಂಗ ಪ್ರಥಮ ಏಕ. ಮಣಿಮೌಲಿಭಿಹಿ ತೃತೀಯ ಬಹು ಮೌಲಿ ಮೌಲಿನೌ ಮೌಲಿನಃ ಮೌಲಿಭಿಹಿ. ಪತ್ರಾಭ್ಯಾಂ ಎರಡು ರೆಕ್ಕೆಗಳಿಂದ, ಚಿತ್ರವರ್ಣಾಭ್ಯಾಂ ಎರಡು ಬಣ್ಣದ ಚಿತ್ರಗಳಿಂದ ಕೂಡಿದ, ಸುಧಾಕಣಾನ್ ಮುಂಚಭ್ಯಾಂ ತನ್ನ ರೆಕ್ಕೆಯಿಂದಲೇ ಸುಧೆಯ ಕಣಗಳನ್ನು ಹಾ ಏನು ಅಮೃತದ ರಸಮಳೆಯನ್ನು ಗರೆಯುತ್ತಿರುವ ಮುಂಚದ್ಭ್ಯಾಂ ತೊರೆಯುತ್ತಿರುವ ಸುರಿಸುತ್ತಿರುವ, ಕಾಲಯನ್ ನಾಗಪೂಗಂತಂ ಕಾಲಯನ್ ಎಲ್ಲವನ್ನೂ ನಾಶಗೊಳಿಸುತ್ತಾ, ಯಾರನ್ನು ನಾಗಪೂಗಂ, ನಾಗ ಅಂದ್ರೆ ಈ ಸರ್ಪಗಳ ರಾಶಿ, ಅವುಗಳ ಪೂಗ ಅಂದ್ರೆ ದೊಡ್ಡ ಗುಂಪು, ಈ ನಾಗಗಳ ದೊಡ್ಡ ಗುಂಪನ್ನ ಕಾಲಯನ್ ನಶಿಸುವಂತೆ ಮಾಡುತ್ತಾ, ತಂ ಆ ಆ ಚಾರು ಚಕ್ಷುಹು ಚುರುಕಾದ ಕಣ್ಣುಳ್ಳಂತಹ ಗರುಡನು, ಸುಲೋಚನಃ ಆದರೆ ಸುಂದರವಾದ ಕಣ್ಣುಗಳಿಂದ ಕೂಡಿದವನು, ತಂ ಕಾಲಯನ್. ಮುಂದೆ ಕಾಲಯನ್ ಅನ್ನೋದು ಶತ್ರು ಪ್ರತ್ಯಂತವಾದ ಶಬ್ದ, ಪುಲ್ಲಿಂಗ ಪ್ರಥಮ ಏಕ. ಈ ಪದ್ರಾಭ್ಯಾಂ ಪತ್ರಾಭ್ಯಾಂ ಚಿರಣವನ ವರ್ಣ ವರ್ಣಾಭ್ಯಾಂ ಮುಂಚದ್ಭ್ಯಾಂ ಎಲ್ಲ ಶಬ್ದಗಳು ಕೂಡ ತೃತೀಯ ದ್ವಿವಚನ, ಎರಡು ತೋಳುಗಳು ಅನ್ನುವ ಹಿನ್ನೆಲೆಯಲ್ಲಿ ಬಂದಂತೆ. ಸಾಧು ಕಣಾನ್ ಅದು ದ್ವಿತೀಯ ಬಹು, ಕಾಲಯನ್ ಶತ್ರು ಪ್ರತ್ಯಾಂತ ಶಬ್ದ ಪುಲ್ಲಿಂಗ ಪ್ರಥಮ ಬಹು, ನಾಗಪೂಗಂ ನಾಗಸ್ಯ ಪೂಗಃ, ಪೂಗ ಅಂದ್ರೆ ಗುಂಪು, ನಾಗಾನಾಂ ಪೂಗಃ ನಾಗಪೂಗಃ ತಂ ತಂ ನಾಗಪೂಗಂ ಆ ನಾಗಪೂಗವನ್ನು ಕಾಲಯನ್ ನಾಶಗೊಳಿಸುತ್ತಾ, ಚಾರಚಕ್ಷು ಚಾರು ಚಕ್ಷು ಅತ್ಯಂತ ಸುಷ್ಟು ಚೆಲುವಾದ ಕಣ್ಗಳಿಂದ ಕೂಡಿದವನು, ಸುಲೋಚನಃ ತುಂಬಾ ಚೆನ್ನಾಗಿ ಕಣ್ಣಲ್ಲೇ ಆಲೋಚಿಸುವ ಸಂಗತಿಯನ್ನ ಕಾಣಬಲ್ಲವನಾಗಿ, ಬ್ರುವಾಣೋ ಜಯರಾಮೇತಿ ಎಲ್ಲರೂ ಕೂಡ ರಾಮನಿಗೆ ಜಯವಾಗಲಿ ಅಂತ ಹೇಳುತ್ತಿರಲಾಗಿ, ಇತಿ ದೃಷ್ಟ ಸ್ಪಷ್ಟಂ ಪ್ಲವಂಗಮೈ ಇತಿ ಈ ರೀತಿಯಾಗಿ ಸ್ಪಷ್ಟಂ ಚೆನ್ನಾಗಿ ದೃಷ್ಟ ನೋಡಿ ನೋಡಲ್ಪಟ್ಟವನು ಯಾರಿಂದ ಪ್ಲವಂಗಮೈ ಕಪಿಗಳ ಗುಂಪಿನಿಂದ ಈ ಗುಟ್ಟಾಗಿ ಸೇನೆಯನ್ನು ಒಟ್ಟು ಮಾಡಿದ್ರು ಕೂಡ ಅವರಿಗೆ ಚೆನ್ನಾಗಿ ಗೊತ್ತಿತ್ತು ಎಲ್ಲೆಲ್ಲಿದೆ, ಹೇಗೆ ಹೇಗಿದೆ, ಏನೇನಿದೆ ಅಂತ. ಬ್ರುವಾಣೋ ಜಯರಾಮೇತಿ ರಾಮನಿಗೆ ಜಯವಾಗಲಿ ಅಂತ ಹೇಳ್ತಾ ದೃಷ್ಟ ಸ್ಪಷ್ಟಂ ಪ್ಲವಂಗಮೈಹಿ, ಕಪಿಗಳೆಲ್ಲರಿಗೂ ಉತ್ಸಾಹ ಜಾಸ್ತಿ ಆಯಿತು. ವವಂದೇ ತುಂಬಾ ಚೆನ್ನಾಗಿ ಹಣೆ ಹಚ್ಚಿ ನಮಸ್ಕಾರ ಮಾಡಿದ್ರು ಪರಮಾನಂದಂ ನಾರಾಯಣನನ್ನು. ಗರುಡೋ ಗರುಡ ಗರುಡ ಸಾಹ್ವಯಂ ಗರುಡಧ್ವಜಂ, ಗರುಡಧ್ವಜನು ಗರುಡನು ಇಬ್ಬರೂ ಕೂಡ ಒಟ್ಟಿಗೆ ಭಗವಂತನ ದರ್ಶನವನ್ನು ಮಾಡುವುದಕ್ಕೆ ಅನುಕೂಲಕರವಾಗಿ ಸ್ತೋತ್ರ ಮಾಡಿದ ಮಾಡಿದ್ರು. ಯಾರು? ತಾಯಿ ಶಂಕರಿ. ಹ್ಮ್ ಮುಂದೆ ಕಾಲಿತಾಹ ಪುಲ್ಲಿಂಗ ಪ್ರಥಮ ಬಹು. ಹ್ಮ್ ಕಾದ್ರವೇಯಾಹ ಪುಲ್ಲಿಂಗ ಪ್ರಥಮ ಬಹು ಕಾದ್ರವೇಯಾಹ ತೇ ಕಾದ್ರವೇಯಾಸ್ತೆ ಸಕಾರಾದೇಶ ವಿಸರ್ಗ ಸಂಧಿ ಪಕ್ಷವಾತೇನ ಪಕ್ಷಸ್ಯ ವಾತಃ ತೇನ ಪಕ್ಷವಾತೇನ ದ ಪಕ್ಷಿಣಃ ಪುಲ್ಲಿಂಗ ಪ್ರಥಮ ಬಹು ಪಕ್ಷಿ ಪಕ್ಷಿಣೋ ಪಕ್ಷಿಣಃ ತದ್ದರ್ಶನ ಸ್ಪರ್ಶನಾಭ್ಯಾಂ. ತದ್ದರ್ಶನ ಕಸ್ಯ ದರ್ಶನ? ಪಕ್ಷಿವಾತೇನ ಪಕ್ಷಿಣಃ ಕಾಲಿತಾಃ ಕಾದ್ರವೇಯಾಃ ಕಾಲಿತಾಃ. ಆದರೆ ವಾನರರಿಗೆ ತದ್ದರ್ಶನ ಸ್ಪರ್ಶನಾಭ್ಯಾಂ ಬಲಿನಃ ಅಭವತ್ ಅಂತ ಬಂತು. ವಾನರರು ಗರುಡನ ದರ್ಶನವನ್ನು ಸ್ಪರ್ಶನವನ್ನು ಪಡೆದು ತುಂಬಾ ಬಲಿಷ್ಠರಾದ್ರು. ಆದ್ರೆ ವಾನರಾಹ ಪುಲ್ಲಿಂಗ ಪ್ರಥಮ ಬಹು ದರ್ಶನಾಭ್ಯಾಂ ತೃತೀಯ ದ್ವಿವಚನ ವಾಲಿನಃ ಪುಲ್ಲಿಂಗ ಪ್ರಥಮ ಬಹು ತೇ ಅಭವನ್. ಶುಶ್ರೂಷಾಂ ಸ್ತ್ರೀಲಿಂಗ ದ್ವಿತೀಯ ಏಕ ಗರುಡಃ ಅಕಾರಾಂತ ಪುಲ್ಲಿಂಗ ಪ್ರಥಮ ಏಕ ತ್ವಾ ಪ್ರತ್ಯಯಾಂತಮವ್ಯಯಂ ಕೃತ್ವಾ ರಾಮಂ ದ್ವಿತೀಯ ಏಕ ಆಮಂತ್ರ್ಯ ಲ್ಯ ಪ್ರತ್ಯಯಾಂತಮವ್ಯಯಂ ಯಾತವಾನ್ ತವತು ಪ್ರತ್ಯಯಾಂತವಾದ ಶಬ್ದ ಸಶೈಲವನಕಾನನ ಶೈಲಂಚ ತತ್ವಾನಂಚ ಸಾಲಶ್ಚ ಶೈಲಶೈಲಂಚ ವ ಶಿಲಾಚ ಶಾಲಶೈಲಶಿಲಾಃ ಯೇ ಹಸ್ ಶಿಲಾಃ ಹಸ್ತೌ ಏವ. ಉದಗರ್ಜನ್ ಗರ್ಜ ಶಬ್ದೇ ಧಾತುವಿನ ಲಂಗ್ ಉತ್ ಅತ ಅಗರ್ಜನ್ ಯುದಗರ್ಜನ್ ಪ್ಲವಂಗಮಾಹ.
ಸರಿ, ಮುಂದೆ ವಿಷ್ಣು ತೇಜಸ್ ಅವರು ಹೇಳಿ. ಆಕರ್ಣ್ಯ ಕಪಿಸಿಂಹಾನಾಂ
ಆಕರ್ಣ್ಯ ಕಪಿಸಿಂಹಾನಾಂ ಆಕರ್ಣ್ಯ ಕಪಿಸಿಂಹಾನಾಂ
ಸಿಂಹನಾದಂ ಭಯಾನಕಂ
ಸಿಂಹನಾದಂ ಭಯಾನಕಂ ಸಿಂಹನಾದಂ ಭಯಾನಕಂ
ಅಸ್ತ್ರಮೋಕ್ಷಂ ವಿನಿಶ್ಚಿತ್ಯ
ಅಸ್ತ್ರಮೋಕ್ಷಂ ವಿನಿಶ್ಚಿತ್ಯ ಅಸ್ತ್ರಮೋಕ್ಷಂ ವಿನಿಶ್ಚಿತ್ಯ
ತ್ರಸ್ತೌ ರಾವಣ ವಾರಿ ರಾವಣಿ
ತ್ರಸ್ತೌ ರಾವಣ ರಾವಣಿ ತ್ರಸ್ತೌ ರಾವಣ ರಾವಣಿ.
ಹ್ಮ್ ಯಾವಾಗ ಮರಳಿ ಯುದ್ಧದ ಹಸಿವು ಕಪಿಗಳಿಗೆ ಹೆಚ್ಚಾಯಿತೋ, ಗರುಡನ ಸ್ಪರ್ಶ, ಗರುಡನ ದರ್ಶನದಿಂದಲೇ ಹೇಗೆ ಅವರಿಗೆ ಮೊದಲೇ ಕೋಪ ಇತ್ತು, ಈಗ ಬಲ ಬಂತು. ರಾಮನಿಗೆ ಅದು ನ್ಯಾಯ ಒದಗಿಸ್ಲಿಕ್ಕಿರುವ ಒಂದೇ ದಾರಿ, ನಮಗೆ ಸಿಕ್ಕಿದ ಅವಕಾಶ ಅನ್ನುವ ಹಿನ್ನೆಲೆಯಲ್ಲಿ ಆ ಕಡೆಯಿಂದ ಗರುಡ ಹೊರಟಾಗ ಕಪಿಸಿಂಹಾನಾಂ ಸಿಂಹನಾದಂ ಆಕರ್ಣ್ಯ, ಭಯಂಕರವಾದ ಕಪಿಗಳ ಕೋಪದ ಸಿಂಹನಾದ ಜೋರಾಗಿ ಮೂಲೆ ಮೂಲೆಗಳನ್ನು ಮುಟ್ಟುವಾಗ ಭಯಾನಕಂ ಸಿಂಹನಾದಂ ಆಕರ್ಣ್ಯ ಕಪಿಸಿಂಹಾನ ಭಯವನ್ನ ಹುಟ್ಟಿಸುವಂತಹ ಸಿಂಹನಾದವನ್ನ ಮಾಡಿದ ಅನ್ನೋದನ್ನ ಹೇಳ್ತಾ ರಾವಣ ರಾವಣಿಯರನ್ನು ನಾಶಗೊಳಿಸುವುದಕ್ಕಾಗಿ ಅಸ್ತ್ರಗಳನ್ನು ಬಿಡುವುದಕ್ಕೆ ರಾಮ ಲಕ್ಷ್ಮಣರು ಪ್ರಯತ್ನಿಸಿದರು. ತ್ರಸ್ತೌ ರಾವಣ ರಾವಣಿ, ರಾವಣಶ್ಚ ರಾವಣೀಚ ರಾವಣ ರಾವಣಿ. ರಾವಣ ಅಂತನ್ನೋದು ಕಾರ್ಯಭಾರಕ್ಕಿರುವಂತಹ ಹೊಣೆಯನ್ನು ಸೂಚಿಸುವ ಬೇರೆ ಬೇರೆ ಸಂದರ್ಭಗಳಲ್ಲಿ ಆ ಥರದ ಪದಗಳನ್ನು ಬಳಕೆ ಮಾಡ್ತಾರೆ. ಇಲ್ಲಿ ರಾವಣ ಮತ್ತು ರಾವಣಿ, ಮೇಘನಾದ ಮತ್ತು ರಾವಣ ಇಬ್ರು ಕೂಡ ಸ್ವಲ್ಪ ಹೆದರಿದ್ರು. ಅಸ್ತ್ರ ಮೋಕ್ಷಂ ವಿನಿಶ್ಚಿತ್ಯ, ಕೈಯಲ್ಲಿರುವ ಆಯುಧಗಳೆಲ್ಲ ಖಾಲಿ ಆಯ್ತು ಅಂದ್ರೆ ಮತ್ತೇನು ಮಾಡ್ಲಿಕ್ಕೆ ಆಗುದ್ರೆ, ಈಗೇನು ಬಿಡಬೇಡ, ನಮ್ಮ ಹತ್ರ ದೇವರ ರಕ್ಷಣೆ ಇರುತ್ತೆ, ನಾವು ಕ್ಷತ್ರ ವಿದ್ಯೆಯನ್ನು ಚೆನ್ನಾಗಿ ಪ್ರಯೋಗಿಸುವವರಲ್ಲಿ ತುಂಬಾ ಪ್ರಯತ್ನ ಪಟ್ಟಿದ್ದೇವೆ, ಅದರಿಂದಾಗಿ ಅಸ್ತ್ರ ಮೋಕ್ಷವನ್ನ ನಿಶ್ಚಯ ಮಾಡಿ ಇವರಿಬ್ಬರನ್ನ ಟಾರ್ಗೆಟ್ ಮಾಡಿ ಯುದ್ಧಕ್ಕೆ ಸಿದ್ಧತೆ ಮಾಡಿದ ಅನ್ನುವಲ್ಲಿಗೆ ಇಪ್ಪತ್ತ ಮೂರನೆಯ ಶ್ಲೋಕ ನಿರ್ಮಾಣ ಆಯಿತು. ಒಟ್ಟು ಇಪ್ಪತ್ತ ಶ್ರೀಹರಿಪ್ರಿಯತಾಂ ಶ್ರೀಕೃಷ್ಣಾರ್ಪಣಮಸ್ತು.